ನಮಗೆ ನೋಡಿ, ಈಗ Rahul gandhi ವೋಟ್ ಚೋರಿ ಒಂದು ಪ್ರಸ್ತಾಪ ತಗೊಂಡು ಇಡೀ ದೇಶದಲ್ಲಿ ಅದ್ರ ಬಗ್ಗೆ ಜಾಗೃತಿ ಮೂಡಿಸ್ತಾ ಇರೋದು ಉತ್ತಮವಾದಂತಹ ಕೆಲಸ. ಆ ವೋಟ್ ಚೋರಿನಲ್ಲಿ ಅವರು ಜನಕ್ಕೆ ಜಾಗೃತಿ ಮೂಡಿಸ್ತಕ್ಕಂಥದ್ದಕ್ಕೆ ಮುಂದೆ ಎಲ್ಲರೂ ಎಚ್ಚರಿಕೆಯಿಂದ ಇರಪ್ಪ ನೀವು. ಇದು ಸಿಟಿಗಳಲ್ಲೇ ಜಾಸ್ತಿ ಮೋಸ ಮಾಡೋದು, ಹಳ್ಳಿಗಳಲ್ಲಿ ಮಾಡೋಕ್ಕಾಗಲ್ಲ. ಈಗ ಒಂದು ಬೂತಲ್ಲಿ, ಈಗ ನಮ್ಮ ಬೂತ್ ಲೆವೆಲ್ ಏಜೆಂಟ್ ಇರ್ತಾನೆ, ಅವ್ನು ಬೂತ್ ಹತ್ರ ಇರ್ತಾನೆ, ಯಾವನ ಯಾವನ್ ವೋಟರ್ಸ್ ಇದ್ದಾರೆ ಅನ್ನೋದು ಅವನಿಗೆ ಗೊತ್ತಿರ್ತದೆ. ಅವನಲ್ಲಿ ಓಟ್ ಹಾಕಕ್ಕೆ ಯಾರನ್ನ ಹೊಸಬರು ಬಂದ್ಬಿಟ್ರೆ ಓಟ್ ಹಾಕ್ಸಕ್ಕಿಲ್ಲ ಅವರು, ಏನು ಜನ ಬನ ಸೇರ್ಕೊಂಡು ಯಾವ ನೀನು ಅಂತೇಳಿ ಕಳಿಸ್ತಾರೆ. ನಿಮಗೆ ಒಂದು ಉದಾಹರಣೆ ಇದೆ, ದೊಡ್ಡೇರಿ ಬೂತಲ್ಲಿ ಇದೇ ವೀರಭದ್ರಯ್ಯನ ಮನೆಗೆ ಬೆಂಗಳೂರಿನವರು ಯಾರ್ಯಾರೋ ಅಲ್ಲಿ ಕೆಲಸ ಮಾಡೋರು, ಇಲ್ಲಿ ಕೆಲಸ ಮಾಡೋರು ಎಲ್ಲ ಸೇರಿಸಿ ಒಂದು 100 ಓಟನ್ನು ಮಾಡ್ಕೊಂಡ್ಬಿಟ್ರು. SM ಗೊಲ್ಲಹಳ್ಳಿನಲ್ಲಿ ಅಲ್ಲಿ ಮಾಡ್ಕೊಂಡಿದ್ರು. ಒಂದು ಎಲೆಕ್ಷನ್ನಲ್ಲಿ ದೊಡ್ಡೇರಿ ಬೂತ್ಗೆ ಯಾರೋ ಹೊಸಬರು ಕಾರ್ಗಳಿಗೆ ಬಂದು ಓಟ್ ಹಾಕಿ ಇಳೀತಿದ್ದಂಗೆ ಊರ್ನವರೆಲ್ಲ ಸೇರ್ಕೊಂಡು ಯಾವ ಊರನೇನು ಅಂತ ಹೇಳಿ ಅವ್ರನ್ನೆಲ್ಲ ಓಟ್ ಹಾಕಿ ಓಡಿಸ್ಬಿಟ್ರು. ಉದಾಹರಣೆ ಇಲ್ಲಿ SM Gollahalli booth plus Dodderi booth ಒಂದು. ಇದರಲ್ಲಿ ಹಿಂದಿನ ಚುನಾವಣೆಗಳಲ್ಲಿ ಈ ರೀತಿ ಎಲ್ಲ ಆಗಿರೋ ಅನುಭವ ಇದೆ. ಆ ದೃಷ್ಟಿಯಿಂದ ಹಳ್ಳಿಗಾಡಿನಲ್ಲಿ ಈ ರೀತಿ ವೋಟರ್ಸ್ನ ಬೇರೆ ಕಡೆಯವ್ರನ್ನ ತಂದು ಸೇರಿಸಿ ಇಲ್ಲಿ ಓಟ್ ಹಾಕ್ಸ್ಕೊಳ್ಳೋದಕ್ಕಾಗಲ್ಲ. ಸಿಟಿಗಳಲ್ಲಿ ಅದಕ್ಕೆ ಸ್ಕೋಪ್ ಇರ್ತದೆ, ಯಾಕೆಂದ್ರೆ ಪಕ್ಕದ ಮನೆಯವನೇ ಯಾವನವನಂತ ಗೊತ್ತಿರಲ್ಲ ಸಿಟಿಗಳಲ್ಲಿ. ಹಾಗಾಗಿ ಅಂಥ ಕಡೆ ಈ ಓಟ್ಗಳು ಯಾರೋ ಹೊಸಬರು ಬಂದು ಸೇರ್ಕೊಳ್ಳೋದು, ಅವ್ರುಗಳು ಓಟ್ ಹಾಕ್ಸೋದು, ಇದು ಒಂದು ರೀತಿಯಲ್ಲಿ ನಡೀತದೆ. ಇದೆಲ್ಲ ಈಗ ಮೊದಲಿಂದಲೂ ಈ RSS ಇವರೆಲ್ಲ ಇದಾರಲ್ಲ, ಅವರು ಇದನ್ನೆಲ್ಲ ಬಹಳ ಸಿಸ್ಟಮೆಟಿಕ್ ಆಗಿ ಮಾಡುವಂಥ ಅನುಭವ ಇರ್ತದೆ. ನಮ್ಮ ಕಾಂಗ್ರೆಸ್ನಲ್ಲಿ ಅಷ್ಟೊಂದು ಸಿಸ್ಟಮೆಟಿಕ್ ಆಗಿ ಮಾಡಲ್ಲ. ಯಾಕೆಂದರೆ ಕಾಂಗ್ರೆಸ್ ಅಂತ ಹೇಳಿದ್ರೆ ಅದು ಮಾಸ್ ಬೇಸ್ಡ್ ಪಾರ್ಟಿ. ಇದು BJP ಅದು cadre based party. BJP communist ಇವೆಲ್ಲ ಕೇಡರ್ ಬೇಸ್ಡ್ ಅವೆಲ್ಲ. ಈಗ ಯಾವುದೋ ಊರುಗಳಿಗೆ RSS ಯಾರೋ ಬಂದು ಯಾರ್ದೋ ಮನೇಲಿ ಮಲಿಕೊಂಡಿದ್ದು ಅವ್ರ ಮನೆಯಲ್ಲಿ ಅವ್ರು ಬ್ರೈನ್ ವಾಶ್ ಮಾಡಿ ಅವ್ರ ಮನೇಲೆ ಉಂಡು ಅಲ್ಲೇ ಹೋಗ್ತಾರೆ ಅವರು. ಈಗ ನಮ್ಮಲ್ಲಿ ಯಾರು ಹಂಗೆ ಹೋಗ್ತಾರೆ? ಅದರಿಂದ ನಾವಿನ್ನು ಕಾರ್ಯಕರ್ತರಿಗೆ ಇನ್ನೂ ಎಚ್ಚರಿಕೆಯಿಂದ ಇರಪ್ಪ, ಕೆಲಸ ಮಾಡಿ ಅಂತ ಹೇಳಿ, ಬರೀ ನನ್ನ ಕ್ಷೇತ್ರದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ಅಲ್ಲ, ಇಡೀ ದೇಶದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಎಲೆಕ್ಷನ್ಗೋಸ್ಕರನೇ ಸಜ್ಜಾಗಬೇಕು. ಬರೀ ಅನೌನ್ಸ್ ಮಾಡಿದ್ಮೇಲೆ ನಾವು ವೋಟ್ ಲಿಸ್ಟ್ ಹುಡ್ಕೊಂಡು ವೋಟ್ ಯಾರ್ಯಾರ್ದೈತೆ ಅಂತ ನೋಡ್ಕೊಂಡು ಅವ್ರ ಮನೆ ತಕ ಹೋಗೋದಲ್ಲ. ಒಂದು ತಂಡ ಹೆಂಗಿರ್ಬೇಕಂದ್ರೆ ಬೂತ್ ಕಮಿಟಿಯವರು ಎಷ್ಟು ವೋಟ್ ಇದ್ದಾವೆ, ಯಾರ್ಯಾರು ಇದ್ದಾವೆ ಅಂತೇಳಿ ವೋಟ್ ಲಿಸ್ಟ್ ಮುಚ್ಚಿಟ್ಟು ಹೇಳ್ಬೇಕು ಅವನು. ಅಷ್ಟು ಮಟ್ಟಿಗೆ ಅವನು ತಯಾರಿರ್ಬೇಕು. ಅವಾಗ ಮಾತ್ರ ಅವನಿಗೆ ಬೂತ್ ಲೆವೆಲ್ ಏಜೆಂಟ್ಗೆ ಬೂತಲ್ಲಿ ಅವನಿಗೆ ಹಿಡಿತಾ ಇದೆ ಅಂತೇಳಿ ನಾವು ಅಂದ್ಕೊಂಡು, ಇಲ್ಲಾಂದ್ರೆ ಸುಮ್ಮನೆ ಯಾವುದೋ ಒಂದು ಮನೆಯಲ್ಲಿ ಯಾವುದೋ ಓಟ್ ಐತೆ ಅಂತಂದ್ರೆ ಅದು ಸರಿಯಾದಂಥದ್ದಲ್ಲ. ಎಲ್ಲ ಮಾಹಿತಿ ಅವನಿಗೆ ಇರಬೇಕು ಬೂತ್ ಲೆವೆಲ್ ಏಜೆಂಟ್. ಈ ಒಂದು ವೋಟ್ ಚೋರಿ ಇದರಲ್ಲಿ ಅದು ಜಾಗೃತಿ ನಮ್ಮಲ್ಲೂ ಕೂಡ ಬರ್ತಾ ಇದೆ. ಅದನ್ನ welcome it ಅಂತ ಹೇಳಿ ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ.
ರಿಗಾರ್ಡಿಂಗ್ ಆಲ್ ಅದರ್ ಥಿಂಗ್ಸ್, ಇದೇನು ಕಾರಣ ಏನು ಅಂದರೆ ನನಗಿನ್ನೂ ಗೊತ್ತಿಲ್ಲ. ನಾನು ಮೊನ್ನೆ ಫಸ್ಟ್ ಡೇ ಸೋಮವಾರನೇ ಸಾಯಂಕಾಲ ಹೇಳಿದ್ದೀನಿ. ಇದೆಲ್ಲ ಅಸೆಂಬ್ಲಿ ಕಳೆದ ಮೇಲೆ ನಾನು ದೆಹಲಿಗೆ ಹೋಗಿ ಎಲ್ಲರನ್ನೂ ಭೇಟಿ ಮಾಡಿ ನಾನು ಏನಿದೆ ವಿಚಾರ ಏನು ಅಂತೇಳಿ ತಿಳಿದ ಮೇಲೆ ನಾನು ಕಾರಣ ಏನು ಅನ್ನೋದನ್ನು ನನಗೆ ಗೊತ್ತಾಗ್ತದೆ. ಅಲ್ಲಿವರೆಗೂ ನನಗೂ ಕೂಡ ಏನು ಕಾರಣ ಗೊತ್ತಾಗೋದಿಲ್ಲ. ಈ ಥರ ಎಲ್ಲ ಇದೆ. ಬಟ್ ನನಗೇನು ಅಧಿಕಾರ ಹೋದ ಕ್ಷಣಕ್ಕೆ ನನಗೇನು ಬೇಸರನೂ ಇಲ್ಲ, ಏನೂ ಇಲ್ಲ. ನಮಗೆ ಈಗ ರಾಜ್ಯ ಮಟ್ಟದಲ್ಲಿ ಸಿದ್ದರಾಮಯ್ಯನವರು ಅವರ ಆಡಳಿತ ಮತ್ತು ಅವರು ಬಡವ ಪರವಾಗಿ ಕೆಲಸ ಮಾಡೋದ್ರಿಂದ ಅವ್ರಿಗೆ ಜನರ ಆಶೀರ್ವಾದ ಇದೆ ಅಂತೇಳಿ ಸರ್ಕಾರ ಬಂದಿರತಕ್ಕಂಥದ್ದು. ಹಾಗೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ಇನ್ನೊಂದು 20 ಸೀಟು ಜಾಸ್ತಿ ಬಂದಿದೆ ಲೋಕಸಭೆಗೆ ಇಂಡಿಯಾ ಒಕ್ಕೂಟಕ್ಕೆ. ಪ್ರಧಾನಮಂತ್ರಿ Rahul gandhi ನೇ ಆಗ್ತಾ ಇದ್ರು. ಸುಮಾರು ಈಗ ವೋಟ್ ಚೋರಿ ಇದು ಸುಮಾರು ದೇಶದಲ್ಲಿ ಒಂದು 70-80 ಕಡೆ ಈ ರೀತಿ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಮಾಧ್ಯಮದಲ್ಲಿ ಎಲ್ಲ ನಾನು ನೋಡ್ತಾ ಇದ್ದೇನೆ. ಇದು ಈಗ 70-80 ಕಡೆ ಮಾಡದೇ ಇದ್ದಿದ್ರೆ 20 ಸೀಟ್ ಇಂಡಿಯಾ ಒಕ್ಕೂಟಕ್ಕೆ ಜಾಸ್ತಿ ಬಂದಿದ್ರೆ ಮೋದಿ ಪ್ರಧಾನಮಂತ್ರಿ ಆಗ್ತಾ ಇರಲಿಲ್ಲ. ಅದರಿಂದ ಇವೆಲ್ಲ ರಾಜಕೀಯದಲ್ಲಿ ಮೋಸಗಳು ಭಾಳ ದಿವಸ ನಡೆಯೋದಿಲ್ಲ, ಏನೋ ಒಂದ್ಸರಿ ಎರಡು ಸರಿ ನಡಿಬೋದು. ಸದಾಕಾಲ ಮೋಸಗಳು, ಸುಳ್ಳು ಅವಕ್ಕೆಲ್ಲ ಆಯಸ್ಸಿರೋದಿಲ್ಲ. ಅವಕ್ಕೆಲ್ಲ ಸತ್ಯಕ್ಕೆ ಮತ್ತು ನ್ಯಾಯಕ್ಕೆ ಅದಕ್ಕೆ ಆಯಸ್ಸಿರ್ತದೆ, ಅದು ಸ್ವಲ್ಪ ಲೇಟ್ ಅಷ್ಟೇ. ಅದಕ್ಕೋಸ್ಕರ ಇಲ್ಲಿ ರಾಜಕಾರಣದಲ್ಲಿ ನನಗೇನು ಏಳು ಬೀಳು ಇವೆಲ್ಲ ಏನು ಹೊಸ್ದಲ್ಲ. 84, 94, 2004, ಮೊನ್ನೆ ದೇವೇಗೌಡರು ಚುನಾವಣೆ ಯಾವ ವರ್ಷಪ್ಪ ಆಗಿದ್ದದು? 19. ನನಗೆ 2019, ಇವೆಲ್ಲವೂ ಕೂಡ ನನಗೆ ರಾಜಕೀಯದಲ್ಲಿ ವ್ಯತ್ಯಾಸಗಳು ಬಂದಂಥ ದಿನಗಳವೆಲ್ಲ. ಅದಕ್ಕೆ ಆ ವ್ಯತ್ಯಾಸ ಏನೇ ಬಂದರೂ ಕೂಡ ಜನರ ಆಶೀರ್ವಾದ ಇರೋ ತನಕ ನಾನು ಅದನ್ನು ನಿಭಾಯಿಸಲಿಕ್ಕೆ ಸಾಧ್ಯ. ಜನರ ಆಶೀರ್ವಾದ, ಜನರ ಬೆಂಬಲ ಇದ್ದರೆ ಎಂಥ ಸಂಗತಿ, ಎಂಥ ಪರಿಸ್ಥಿತಿ ಬಂದರೂ ಕೂಡ ನಿಭಾಯಿಸಲಿಕ್ಕೆ ಸಾಧ್ಯ ಆಗುತ್ತೆ.